ಹಾಯ್ ಫ್ರೆಂಡ್ಸ್, KSRTCಯ ಕೌನ್ಸ್ಲಿಂಗ್ 16ನೇ ತಾರೀಕಿಗೆ ಮತ್ತು ಇವತ್ತು ಕೂಡ ಇತ್ತು. 17ನೇ ತಾರೀಕಿಗೆ ಒಂದು ಅವರು ಸಭೆಯನ್ನು ನಡೆಸಿ 50ಕ್ಕೆ 50 ಅಂಕ ಪಡೆದವರಿಗೆ ಸಾರಿಗೆ ಸಚಿವರಿಂದ ಒಂದು ಆದೇಶ ಪತ್ರವನ್ನು ನೀಡಿದರು. ಸೊ ಇವತ್ತು ಯಾರ ಒಂದು ಕೌನ್ಸ್ಲಿಂಗ್ ಆಗಿತ್ತು, ಅವರು ಇಲಾಖೆಯ ಒಂದು ಮೇಡಮ್ ಅವರೇ ಖುದ್ದಾಗಿ ಎಲ್ಲರಿಗೂ ಕೂಡ ಮನವಿ ಪತ್ರವನ್ನು, ಆದೇಶ ಪತ್ರವನ್ನು ನೀಡಿದ್ದಾರೆ. ಸೊ ಆನ್ the spot ಅಂತಲೇ ಹೇಳಬಹುದು. ನಿಮಗೆ ಅದೇ ದಿನ ನಾಳೆ ಯಾರ ಒಂದು ಕೌನ್ಸ್ಲಿಂಗ್ ಇದೆ, ನಾಳೆನೇ ನಿಮಗೂ ಕೂಡ ಆದೇಶ ಪತ್ರ ಸಿಗುತ್ತದೆ ಫ್ರೆಂಡ್ಸ್. ಸೊ ತುಂಬ ಜನರು ಕಮೆಂಟ್ ಮುಖಾಂತರ ಕೇಳುತ್ತಾ ಇದ್ದೀರಿ, ಯಾವ ನೆಕ್ಸ್ಟ್ ಘಟಕ ಮತ್ತು ವಿಭಾಗಗಳಲ್ಲಿ ಹುದ್ದೆಗಳು ಖಾಲಿ ಇದೆ, ಸೀಟ್ಗಳು ಖಾಲಿ ಇದೆ ಅಂತ. ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ನಾಳೆ ಯಾರ ಒಂದು ಕೌನ್ಸ್ಲಿಂಗ್ ಇದೆ, ನಾಳೆ ಲಾಸ್ಟ್ ಡೇಟ್ KSRTCಯಲ್ಲಿ. ಸೊ ಕೆಲವಷ್ಟೇ ಒಂದು ಘಟಕಗಳು ಉಳಿದಿವೆ. ಸೊ ನೀವು ನೋಡಿಕೊಳ್ಳಿ. ಸೊ ನಿಮಗೆ ಕೂಡ ಒಂದು ಐಡಿಯಾ ಬರುತ್ತದೆ. ಸೊ ಎರಡು ಮೂರು ಆಪ್ಷನ್ ಇಟ್ಟುಕೊಂಡು ನೀವು ಹೋಗಿ. ಹಾಗಾದರೆ ನೋಡುವ ಬನ್ನಿ, ಯಾವ ಒಂದು ಘಟಕದಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ, ಯಾವ ಒಂದು ಡಿಪೋದಲ್ಲಿ ಅಂತ ನಿಮಗೆ ಮಾಹಿತಿಯನ್ನು ನೀಡುತ್ತೇನೆ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನೋಡಿ, ಮೊದಲನೇದಾಗಿ ಈಗ ನಾವು ಪುತ್ತೂರು ನೋಡುವ. ಪುತ್ತೂರಿನಲ್ಲಿ BC road ಘಟಕ 74 ಹುದ್ದೆ, ಧರ್ಮಸ್ಥಳ ಘಟಕ 76 ಹುದ್ದೆ, ಮಡಿಕೇರಿ ಘಟಕ 21 ಹುದ್ದೆ, ಪುತ್ತೂರು ಘಟಕ 76 ಹುದ್ದೆ, ಸುಳ್ಯ ಘಟಕ 70 ಹುದ್ದೆ ಇಲ್ಲಿ ಖಾಲಿ ಇದೆ. ಇಲ್ಲಿ ತುಂಬ ಹುದ್ದೆಗಳು ಖಾಲಿ ಇದೆ. I think ನಾಳೆ ಲಾಸ್ಟ್ ಇದ್ದವರಿಗೆ ಈ ಒಂದು ಪುತ್ತೂರು ಡಿವಿಷನ್ನಲ್ಲಿ ನಿಮಗೆ ಸಿಗಬಹುದು. ಸೊ ರಾಮನಗರ ನೋಡಿ, ಆನೇಕಲ್ ಘಟಕದಲ್ಲಿ ಇಲ್ಲಿ 51 ಹುದ್ದೆ ಖಾಲಿ ಇದೆ. ಹಾರೋಹಳ್ಳಿ ಘಟಕದಲ್ಲಿ 4 ಹುದ್ದೆ ಮತ್ತು ಕನಕಪುರದಲ್ಲಿ ಕೇವಲ 1 ಹುದ್ದೆ ಖಾಲಿ ಇದೆ ಫ್ರೆಂಡ್ಸ್. ಸೊ ನೆಕ್ಸ್ಟ್ ಕೋಲಾರ ನೋಡುವುದಾದರೆ ನೋಡಿ, KGF ಘಟಕದಲ್ಲಿ ಕೇವಲ 2 ಹುದ್ದೆ ಅಷ್ಟೇ ಖಾಲಿ ಇದೆ. ಈಗ ನೆಕ್ಸ್ಟ್ ಮಂಗಳೂರು ನೋಡುವ. ಮಂಗಳೂರು ಘಟಕ 1ರಲ್ಲಿ 114 ಹುದ್ದೆ, ಮಂಗಳೂರು ಘಟಕ 2 10 ಹುದ್ದೆ, ಮಂಗಳೂರು ಘಟಕ 3 115 ಹುದ್ದೆ ಫ್ರೆಂಡ್ಸ್ ಖಾಲಿ ಇದೆ. ಮಂಗಳೂರಿನಲ್ಲಿ ಕೂಡ ಹೆಚ್ಚು ಹುದ್ದೆ ಇದೆ. ಸೊ ಲಾಸ್ಟ್ ಇದ್ದವರಿಗೆ ಮಂಗಳೂರು ಮತ್ತು ಪುತ್ತೂರನೇ ಆಪ್ಷನ್ ಆಗಿ ಸಿಗುತ್ತದೆ. ಸೊ ಕುಂದಾಪುರದಲ್ಲಿ ಕೇವಲ 2 ಹುದ್ದೆಗಳಷ್ಟೇ ಖಾಲಿ ಇದೆ ಫ್ರೆಂಡ್ಸ್.
ನೆಕ್ಸ್ಟ್ ಚಿಕ್ಕಬಳ್ಳಾಪುರದಲ್ಲಿ ಬಾಗೇಪಲ್ಲಿ ಘಟಕದಲ್ಲಿ ಒಂದು ಹುದ್ದೆ, ಚಿಂತಾಮಣಿ ಘಟಕ 40 ಹುದ್ದೆ ಖಾಲಿ ಇದೆ. ಸಿಡ್ಡಪಟ್ಟ ಘಟಕ ಅಂತ 17 ಹುದ್ದೆ ಖಾಲಿ ಇದೆ. ಚಾಮರಾಜನಗರ ಘಟಕದಲ್ಲಿ 12 ಹುದ್ದೆ, ಕೊಳ್ಳೇಗಾಲ ಘಟಕದಲ್ಲಿ 45 ಹುದ್ದೆ ಖಾಲಿ ಇದೆ. ಸೊ ನಾಳೆ ಯಾರ ಒಂದು ಕೌನ್ಸ್ಲಿಂಗ್ ಇದೆ, ನೀವು ಇದನ್ನು ಒಂದು ಸಲ ನೋಡಿಕೊಳ್ಳಿ. ಸೊ ನಿಮಗೆ ಸೆಲೆಕ್ಟ್ ಮಾಡುವಾಗ ಈಸಿ ಆಗುತ್ತದೆ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಒಂದು ಆದೇಶ ಪತ್ರ ಇರುತ್ತದೆ. ಮೊನ್ನೆಯಷ್ಟೇ 50ಕ್ಕೆ 50 ಹೊಡೆದವರಿಗೆ ಸಾರಿಗೆ ಸಚಿವರಿಂದ ಅವರು ಮನವಿ ಪತ್ರವನ್ನು ನೀಡಿದರು. ಸೊ ಇವತ್ತೇ ಆದಂಥ ಅಭ್ಯರ್ಥಿಗಳಿಗೆ ಮೇಡಮ್ ಅವರೇ ನೀಡಿದ್ದಾರೆ. ಸೊ ನಾಳೆ ಕೂಡ ನಿಮಗೆ ಅಲ್ಲಿ ಮೇಡಮ್ ಅವರೇ ನೀಡುತ್ತಾರೆ. ಈ ರೀತಿಯಾಗಿ ಇರುತ್ತದೆ. ನೀವು ಅಲ್ಲಿ ಷರತ್ತು ನಿಬಂಧನೆಗಳು ಏನೆಲ್ಲ ಇದೆ ಅಂತ ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ನೀವು ಬೇಕಾದರೆ ಒಂದು ಸಲ ನೀವು ನೋಡಿಕೊಳ್ಳಿ. ಸೊ ನೀವು ಇಲ್ಲಿ ನೋಡಬಹುದು, ಇಲ್ಲಿ ಮುಂದಿನ ಆದೇಶಕ್ಕಾಗಿ ವಿಭಾಗೀಯ ಕಚೇರಿ, ನೀವು ಆಯ್ಕೆ ಮಾಡಿಕೊಂಡ ವಿಭಾಗದಲ್ಲಿ ಕೂಡಲೇ ಹಾಜರಾಗತಕ್ಕದ್ದು ಅಂತ KSRTCನಲ್ಲಿ ಇದೆ. ಬಟ್ ನಾನು NW ಅವರ ಕೂಡ ಮನವಿ ಪತ್ರ, ಆದೇಶ ಪತ್ರವನ್ನು ನೀಡಿದ್ದೇನೆ, ನೋಡಿದ್ದೇನೆ. ಸೊ ಅಲ್ಲಿ ನಿಮಗೆ ಯಾವಾಗ ಅವರು ಕರೆಯುತ್ತಾರೆ ಆವಾಗ ನೀವು ಹೋಗಬೇಕಂತ ಅಲ್ಲಿ ಆದೇಶ ಪತ್ರದಲ್ಲಿ ಮೆನ್ಷನ್ ಮಾಡಿದ್ದಾರೆ ಫ್ರೆಂಡ್ಸ್. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಬಟ್ ಇಲ್ಲಿ KSRTCಯಲ್ಲಿ ನೀವು ಕೂಡಲೇ ಹಾಜರಾಗಬೇಕಂತ ಇದೆ. ಲಾಸ್ಟ್ ಡೇಟ್ ಕೂಡ ಅವರು 1/7/2025 ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.